ಪ್ರಿಯ ಕೆಲವರೇ, ಈಗ ಕೇಳಿ ಕಥೆ ಬರೆದು ಪ್ರಸ್ತುತಪಡಿಸಿದವರು ವಿದ್ಯಾ ಕಲ್ಯಾಣ್ ಶೆಟ್ಟಿ.
ಸ್ವಾಭಿಮಾನ. ಹಳ್ಳಿಯಿಂದ ಅಪ್ಪನ ಸಾವಿನ ಸುದ್ದಿ ಬರುತ್ತಿದ್ದಂತೆ ಆಕಾಶ ತನ್ನ ಪತ್ನಿ ಸ್ನೇಹಾಳೊಂದಿಗೆ ಅಲ್ಲಿಗೆ ಹೊರಟು ಬರುತ್ತಾನೆ. ಪತಿ ಪತ್ನಿಯರ ಮನದಲ್ಲಿ ದುಃಖಕ್ಕಿಂತ ಅಪ್ಪನ ಆಸ್ತಿ ದಕ್ಕಿಸಿಕೊಳ್ಳುವ ಇರಾದೆ ಹೆಚ್ಚಿರುತ್ತದೆ. ಸಿಟಿಯಿಂದ ಹಳ್ಳಿಗೆ ಬಂದವರಿಬ್ಬರೂ ಶೋಕದ ನಾಟಕ ಆಡಿ 13 ದಿನಗಳ ಕಾರ್ಯ ಮುಗಿಸಿ ಮತ್ತೆ ತಮ್ಮ ಊರಿಗೆ ಹೊರಡುವ ಮುನ್ನಾ ದಿನ ಸಂಜೆ ಸ್ನೇಹ ತನ್ನ ಪತಿಗೆ ಕಣ್ಸನ್ನೆ ಮೂಲಕ ಆಸ್ತಿ ವಿಚಾರದ ಬಗ್ಗೆ ಕೇಳುವಂತೆ ತಿಳಿಸಿದಾಗ ಆಕಾಶ ಅಮ್ಮನ ಬಳಿ ಬಂದು ಪರೋಕ್ಷವಾಗಿ, ಅಮ್ಮ, ಅಪ್ಪ ಹೋಗುವ ಮುನ್ನ ಆಸ್ತಿ ಬಗ್ಗೆ ಎಂದು ಕೇಳಲು ಮುಂದಾದಾಗ ಆತನ ತಾಯಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿ ಕೂತವರು ಎದ್ದು ಹೋಗಿ ಪುನಃ 2 ನಿಮಿಷಗಳ ನಂತರ ಪುಟ್ಟ ಲೆದರ್ ಬ್ಯಾಗ್ನೊಂದಿಗೆ ಬಂದವರು ಅದನ್ನು ಮಗನ ಕೈಗೆ ಕೊಡುತ್ತಾ, ಅವರು ಸಾಯಲು ಒಂದೆರಡು ಗಂಟೆ ಮುಂಚೆ ಇದನ್ನು ಕೊಡುತ್ತಾ ಜೋಪಾನ ಅಂತ ಹೇಳಿದರು. ಅದರೊಳಗೆ ಏನಿದೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ಪುನಃ ಅವರೇ ಸನ್ನೆ ಮೂಲಕ ಒಂದಿಷ್ಟು ಹಣ ಇದೆ ಎಂದು ಪ್ರಾಣ ಬಿಟ್ಟಿದ್ದರು ಎನ್ನುತ್ತಾರೆ. ಅವರಿಂದ ಆ ಬ್ಯಾಗ್ ಪಡೆದ ಆಕಾಶ ಅದನ್ನು ತನ್ನ ಪತ್ನಿಗೆ ಕೊಡುತ್ತಾನೆ. ಆಕೆ ಒಳಒಳಗೆ ಸಂತಸ ಪಡುತ್ತಾ ಕುಳಿತ ಜಾಗದಿಂದ ಸ್ವಲ್ಪ ಮರೆಯಾಗಿ ಅದರೊಳಗಿದ್ದ ಹಣ ಎಣಿಕೆ ಮಾಡಿದಳು. ಸಪ್ಪೆ ಮುಖ ಹಾಕಿಕೊಂಡು ಪತಿಯ ಕಿವಿಯಲ್ಲಿ ಓನ್ಲಿ 42,000 ಎಂದು ಪಿಸುಗುಟ್ಟುತ್ತಾಳೆ. ಹಾಗೆ ಮನದಲ್ಲಿ ಇಷ್ಟು ದಿನ ಮಾವನ ಕಾರ್ಯಕ್ಕೆ ಮಾಡಿದ ಖರ್ಚಾದರೂ ವಾಪಸ್ ಬಂತಲ್ಲ, ಸದ್ಯ ಸಾಕು ಎಂದು ಸಮಾಧಾನ ಪಡುತ್ತಾಳೆ. 2 ದಿನ ಬಿಟ್ಟು ಆಕಾಶ, ಅಮ್ಮ, ಇನ್ನು ನೀ ಇಲ್ಲಿ ಒಬ್ಳೇ ಇರೋದು ಸರಿಯಲ್ಲ, ಬಾ ನನ್ನ ಜೊತೆಗೆ, ಎಲ್ಲ ಅಲ್ಲಿ ಒಟ್ಟಿಗೆ ಇರೋಣ ಎಂದಾಗ ಆತನ ಪತ್ನಿ ಅಷ್ಟೇಕೆ ಮುಖ ಊದಿಸಿಕೊಂಡು ತನ್ನ ಅಸಮಾಧಾನ ಸೂಚಿಸುತ್ತಾಳೆ. ಆದರೆ ಆಕಾಶ ಪಟ್ಟು ಬಿಡದೆ ಅವರನ್ನು ತನ್ನೊಂದಿಗೆ ಸಿಟಿಗೆ ಕರೆದುಕೊಂಡು ಬರುತ್ತಾನೆ. ಆಕಾಶನ ತಾಯಿ ಮಗನ ಮನೆಗೆ ಬಂದು ಮೊದಲು ಒಂದು ತಿಂಗಳು ಅವರಿಗೆ ಯಾವ ರೀತಿಯ ತೊಂದರೆಯಾಗದಂತೆ ಪತ್ನಿಯ ಇರುಸುಮುರುಸಿನ ನಡುವೆಯೂ ಆತ ನೋಡಿಕೊಂಡಿರುತ್ತಾನೆ. ತದನಂತರ ಅವರನ್ನು ಕ್ರಮೇಣ ಕಡೆಗಣಿಸಲು ಶುರು ಮಾಡುತ್ತಾನೆ. ಅದಕ್ಕೆ ಆತನ ಪತ್ನಿ ಕೂಡ ಸಪೋರ್ಟ್ ಮಾಡತೊಡಗುತ್ತಾಳೆ. ಅವರ ಕಡೆಯಿಂದ ಯಾವ ಲಾಭವೂ ಆಗಿರಲಿಲ್ಲ, ಬದಲಿಗೆ ತಮಗೆ ಭಾರ ಎಂದು ಅಂದುಕೊಳ್ಳುತ್ತಾರೆ. ಇತ್ತ ಆಕಾಶನ ತಾಯಿ ಅನಕ್ಷರಸ್ಥೆ ಆದರೂ ಮಗ ಸೊಸೆ ಇಬ್ಬರು ಅದೇಕೋ ತಮ್ಮನ್ನು ಕಡೆಗಾಣಿಸುತ್ತಿರುವುದು ಚೆನ್ನಾಗಿ ಅರ್ಥವಾಗತೊಡಗುತ್ತದೆ.
ಇದರಿಂದಾಗಿ ಅವರು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಕಣ್ಣೀರು ಸುರಿಸುವುದು ಬಿಟ್ಟು ಇನ್ನೇನು ಮಾಡುವುದಿಲ್ಲ. ಹೀಗೆ ಒಂದು ಸಾಯಂಕಾಲ ಆಕಾಶನ ತಾಯಿ ದೇವಸ್ಥಾನಕ್ಕೆ ಹೋಗಿ ಬಂದು ತಮ್ಮ ರೂಮಿನಲ್ಲಿ ಸೇರಿಕೊಂಡಿರುವುದು ವಿಚಾರ ಆ ದಂಪತಿಗಳ ಗಮನಕ್ಕೆ ಬಂದಿರುವುದಿಲ್ಲ. ಈ ಹೊತ್ತಿನಲ್ಲಿ ಸ್ನೇಹ ತನ್ನ ಪತಿ ಮೇಲೆ ಸಿಡುಕುತ್ತಲೇ, ರೀ, ಇನ್ನು ನನ್ನ ಕೈಯಲ್ಲಿ ನಿಮ್ಮ ಅಮ್ಮನ ಸೇವೆ ಮಾಡೋದು ಆಗಲ್ಲ. ನಿಮಗೇನು ಗೊತ್ತು ನನ್ನ ಕಷ್ಟ? ಬೆಳಿಗ್ಗೆ ಆಫೀಸಿಗೆ ಹೋದರೆ ನೀವು ಸಂಜೆನೆ ಬರ್ತೀರಾ. ಆ ಅವಧಿಯಲ್ಲಿ ಮನೆ ಕೆಲಸ ಮಾಡಲು, ನಿಮ್ಮ ತಾಯಿ ಸೇವೆ ಮಾಡಲು ಎನ್ನೋದು ತಲೆ ಚಿಟ್ಟು ಹಿಡಿದು ಹೋಗಿದೆ. ಅದೇ ರೀತಿ ಆದ್ರೆ ನಾನು ಹುಚ್ಚಿ ಆಗೋದು ಗ್ಯಾರಂಟಿ ಎಂದು ಹೇಳಿದಾಗ ಆಕಾಶ, ನಾನು ಮತ್ತಿನ್ನೇನು ಮಾಡಲಿ, ಅದನ್ನಾದ್ರೂ ಹೇಳು, ಸುಮ್ನೆ ಬೆಳಿಗ್ಗೆ ಆದರೆ ಈ ರಾಮಾಯಣ ಬೇಡ ಎಂದು ಆಕಾಶ ಆಕೆಗೆ ಪ್ರಶ್ನಿಸಿದಾಗ ಆಕೆ, ರೀ, ಊರಲ್ಲಿ ಅನಾಥಾಶ್ರಮಗಳಿಗೇನು ಕಡಿಮೆ ಇಲ್ಲ, ಏನಾದರೂ ಒಂದು ಉಪಾಯ ಮಾಡಿ ಅವರನ್ನು ಸಾಗು ಹಾಕಿ ಅಷ್ಟೇ, ಮತ್ತಿನ್ನೇನೂ ಹೇಳಲ್ಲ ಎಂದು ಹೇಳಿ ಅಲ್ಲಿಂದ ಎದ್ದು ಹೋಗುತ್ತಾಳೆ. ಹೆಂಡತಿಯ ಕೈಗೊಂಬೆಯಾದ ಆಕಾಶ ಅಡುಗೆ ಮನೆಯಲ್ಲಿ ಇದ್ದ ಪತ್ನಿ ಬಳಿ ಹೋದವ, ಆಯ್ತು, ನಾಳಿದ್ದು ಯುಗಾದಿ ಹಬ್ಬ ಕಳೀಲಿ, ಯಾವುದೋ ಒಂದು ವ್ಯವಸ್ಥೆ ಮಾಡ್ತೀನಿ, ಅದರ ಬಗ್ಗೆ ನೀ ಹೆಚ್ಚು ತಲೆ ಕೆಡಿಸ್ಕೋಬೇಡ, ಇನ್ನೆರಡು ದಿನ ಅವರೊಂದಿಗೆ ಚೆನ್ನಾಗಿ ಇರುವಂತೆ ಡ್ರಾಮಾ ಮಾಡು ಸಾಕು ಎನ್ನುತ್ತಾನೆ. ಮಗನ ಮಾತು ಆಲಿಸಿದ ಆಕಾಶನ ತಾಯಿ ಮನದಲ್ಲಿ ಇನ್ನು ಇವರಿಗೆ ಭಾರ ಆಗಿ ಇಬ್ಬರಲ್ಲೂ ಮನಸ್ತಾಪ ಹುಟ್ಟುವ ಮೊದಲೇ ನಾನೊಂದು ನಿರ್ಧಾರ ಕೈಗೊಳ್ಳಬೇಕು ಎಂದು ಯೋಚಿಸುತ್ತಾರೆ. ಹಬ್ಬದ ಮುನ್ನಾ ದಿನ ಆಕಾಶ ತನ್ನ ಪತ್ನಿ ಜೊತೆಗೆ ಹಬ್ಬದ ಪ್ರಯುಕ್ತ ಶಾಪಿಂಗ್ ಮಾಡಲು ಸಂಜೆ ಹೊರಟು ಹೋಗುತ್ತಾನೆ. ಆತ ಹೋಗಿ ಅರ್ಧ ಗಂಟೆ ಬಳಿಕ ಆಕಾಶನ ತಾಯಿ ಪುಟ್ಟ ಬ್ಯಾಗ್ನಲ್ಲಿ ತಮಗೆ ಸೇರಿದ ಬಟ್ಟೆ ಹಾಕಿಕೊಂಡು ಮನೆಗೆ ಬೀಗ ಹಾಕಿ ಅದರ ಕೀ ಜೊತೆಗೆ ಒಂದು ಕವರನ್ನು ಪಕ್ಕದ ಮನೆಯವರಿಗೆ ಕೊಡುತ್ತಾ, ನನ್ನ ಮಗ ಬಂದರೆ ಕೊಡಿ, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರುವೆ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಮಾರ್ಕೆಟ್ನಿಂದ ಮನೆಗೆ ಬಂದ ಪತಿ ಪತ್ನಿ ಮನೆಗೆ ಬೀಗ ಹಾಕಿರುವುದು ಕಂಡು ಒಂದು ಕ್ಷಣ ಆಶ್ಚರ್ಯಪಟ್ಟರು. ಪ್ರಾಯಶಃ ಇಲ್ಲೇ ಎಲ್ಲೋ ಹೋಗಿರಬಹುದು ಎಂದು ಸ್ವಸಮಾಧಾನ ಮಾಡಿಕೊಂಡು ಪಕ್ಕದ ಮನೆಗೆ ಹೋಗಿ ವಿಚಾರಿಸಿದಾಗ ಅವರು, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬೀಗದ ಕೈ ಜೊತೆ ಈ ಕವರ್ ಕೊಡುತ್ತಾ ನೀವು ಬಂದಾಗ ಕೊಟ್ಟು ಬಿಡಿ ಎಂದು ಹೇಳಿ ಹೋದರು. ಅವರ ಮಾತು ಸ್ನೇಹಾಳ ಕಿವಿಗೆ ಬಿದ್ದರೂ ಏನೊಂದೂ ಪ್ರತಿಕ್ರಿಯೆ ವ್ಯಕ್ತಪಡಿಸದೆ ಮನೆ ಬೀಗ ತೆಗೆದು ಒಳಗೆ ಹೋಗುತ್ತಾಳೆ. ಇತ್ತ ಆಕಾಶ ಕುತೂಹಲದಿಂದ ಆ ಕವರ್ನಲ್ಲಿ ಏನಿದೆ ಎಂದು ತಿಳಿಯಲು ಅಲ್ಲಿಯೇ ಜಗಲು ಮೇಲೆ ಕುಳಿತು ಕವರ್ ಓಪನ್ ಮಾಡಿ ಅದರೊಳಗಿದ್ದ ಕಾಗದ ಓದಲು ಆರಂಭಿಸುತ್ತಾನೆ. ಆತನ ತಾಯಿ ಬರೆದ ಕಾಗದ ಒಕ್ಕಣೆ ಹೀಗಿರುತ್ತದೆ. ಪ್ರೀತಿಯ ಆಕಾಶ, ನನ್ನ ಬಾಳಿನ ಮುಸ್ಸಂಜೆ ಸಮಯದಲ್ಲಿ ನಾನು ಇಂತಹ ಪರಿಸ್ಥಿತಿಗೆ ಬಂದು ತಲುಪುತ್ತೇನೆ ಎಂದು ಕನಸು ನೆನೆಸಿರ್ಲಿಲ್ಲ. ನಾವು ನಮಗೆ ಬಂದಂತಹ ಅನೇಕಾನೇಕ ಕಷ್ಟಗಳನ್ನು ಸಹಿಸಿ ನೀನು ನಮ್ಮಂತೆ ಬದುಕಲಿ ತೊಂದರೆ ಪಡಬಾರದು ಎಂದು ಉದ್ದೇಶದಿಂದ ನೀನು ಇಚ್ಛೆಪಟ್ಟೋಷ್ಟಟ್ಟು ಓದಿಸಿ ನಿನಗೆ ಒಂದು ಮಟ್ಟಕ್ಕೆ ತರಲು ಸೆಣಸಾಡಿದೆವು. ಆ ನಂತರ ನೀನು ಇಚ್ಛೆಪಟ್ಟ ಹುಡುಗಿಯ ಜೊತೆ ಮದುವೆ ಮಾಡಿಸಿದೆವು. ಇದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ ಆಗಿತ್ತು. ಇದಕ್ಕಾಗಿ ನಿನ್ನ ತಂದೆ ತಮಗಿದ್ದ ಒಂದು ಪುಟ್ಟ ತೋಟವನ್ನು ಮಾರಿದರು. ನೀನು ದುಡಿಯಲು ಆರಂಭಿಸಿದ ನಂತರ ನಿನಗಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಗ್ಗೆ ವಿಚಾರಿಸಲಿಲ್ಲ. ನೀನಾಯಿತು, ನಿನ್ನ ಸಂಸಾರ ಆಯಿತು ಎನ್ನುವಷ್ಟರಲ್ಲೇ ಇದ್ದೆ. ನಿಮ್ಮ ಅಪ್ಪ ಕೊನೆಗಾಲದಲ್ಲಿ ಎಷ್ಟು ನನಗೆ ಕೊಟ್ಟಿದ್ದರೋ ಅದೆಲ್ಲ ನಿರ್ವಂಚನೆ ಇಲ್ಲದೆ ನಿನಗೆ ಕೊಟ್ಟಿದ್ದೇನೆ. ಅದು ಬಿಟ್ಟು ನಮ್ಮ ಬಳಿ ಮತ್ತಾವ ಆಸ್ತಿಯೂ ಇರಲಿಲ್ಲ. ಅದನ್ನೇ ಮುಂದಿಟ್ಟುಕೊಂಡು ನೀವಿಬ್ಬರು ನನ್ನನ್ನು ತಾಯಿ ಎನ್ನುವುದನ್ನೂ ಮರೆತು ನಡೆಸಿಕೊಂಡ ರೀತಿ ನನಗೆ ತುಂಬಾ ನೋವು ಉಂಟು ಮಾಡಿದೆ. ನೋಡು, ನನಗೂ ಸ್ವಾಭಿಮಾನ ಇದೆ. ನನ್ನ ರಟ್ಟೆಯಲ್ಲಿ ಶಕ್ತಿ ಇರೋವರೆಗೂ ಎಷ್ಟಾಗುತ್ತೋ ಅಷ್ಟು ದುಡಿದು ಬದುಕುತ್ತೇನೆ. ಇನ್ನಂತೂ ನಿಮಗೆ ಭಾರವಾಗಿ ಇರಲ್ಲ. ನಾನು ಎಲ್ಲಿ ಹೋಗುವೆ ಎನ್ನುವುದು ನನಗೆ ಗೊತ್ತಿಲ್ಲ. ಹೀಗಾಗಿ ನೀನು ಹುಡುಕುವ ಪ್ರಯತ್ನ ಮಾಡಬೇಡ. ಒಟ್ಟಾರೆ ನೀವಿಬ್ಬರು ಸುಖವಾಗಿ ಇರಿ. ಇಂತಿ ನಿಮ್ಮ ಅಮ್ಮ ಎಂದಿರುವ ಕಾಗದ ಓದಿದ ಆಕಾಶನ ತಲೆ ಒಂದು ಕ್ಷಣ ಗಿರ್ರೆನ್ನುತ್ತದೆ. ವಿಷಯ ಹೆಂಡತಿಗೆ ತಿಳಿಸಿದಾಗ ಆಕೆ, ಹೋಗ್ಲಿ ಬಿಡಿ, ಅವರೇ ಹುಡುಕಬೇಡ ಎಂದು ಬರೆದ ಮೇಲೆ ನೀವೇಕೆ ಹುಡುಕುವಿರಿ ಎಂದು ಹೇಳಿದರೂ ಸಹ ಆಕಾಶ್ ನಿರಂತರ 2-3 ದಿನ ಹುಡುಕಿದನಾದರೂ ಅವರ ಸುಳಿವು ಸಿಗದಿದ್ದಾಗ ತನ್ನನ್ನು ತಾನು ಶಪಿಸಿಕೊಳ್ಳತೊಡಗುತ್ತಾನೆ.
ಪ್ರಿಯ ಕೇಳುಗರೆ, ಇದುವರೆಗೆ ಕಥೆಯನ್ನು ಕೇಳಿದಿರಿ.